ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ತಂದೆ ಮನೆಯ ಗೌರಿ ಮತ್ತು ಗಣೇಶ ಹಬ್ಬದ ತಯಾರಿಯ ವಿಡಿಯೋವನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಗುರುವಾರ ಬೆಳಿಗ್ಗೆ ನಮ್ಮ ಮನೆಯ ವ್ಲಾಗನ್ನು ಸ್ವಲ್ಪ ಶೇರ್ ಮಾಡುವ ಅಂತೇಳಿ. ಇದು ಕುಚ್ಚಲಕ್ಕಿಯಿಂದ ಮಾಡಿರುವಂಥ ಇಡ್ಲಿ. ಇಡ್ಲಿ ಇವತ್ತು ಮಾಡಲಿಕ್ಕೆ ಕಾರಣ ಎಂತ ಅಂತೇಳಿದರೆ, ನಮ್ಮ ಬಾಂಬೆಯಿಂದ ನನ್ನ ಮಾವ ಮಾಧವ್ ಕಿಣಿಯವರು, ಮದ್ಮಾಮ್ ಅಂತ ಅವರು ಬಂದಿದ್ದಾರೆ. ಅವರಿಗೆ ಆ್ಯಕ್ಚುಲಿ ಮೊನ್ನೆ ನಾನು ನಿಮ್ಮ ಜೊತೆ ಶೇರ್ ಮಾಡಿರುವಂಥ ಕುಚ್ಚಲಕ್ಕಿಯ ಗುಂಡ ಕೊಟ್ಟಿಗೆಯನ್ನು ನೋಡಿ ಆಸೆ ಆಯ್ತಂತೆ, ಒಮ್ಮೆ ತಿನ್ನಬೇಕು ಅಂತೇಳಿ. ಹಾಗೆ ಅಂದರೆ ಎಷ್ಟೇ ಆದರೂ ಟ್ರೆಡಿಷನಲ್ ರೆಸಿಪೀಸ್ ಹಾಗೆ ಅಲ್ವಾ, ಅವರಿಗೆ ತುಂಬ ಆಸೆ ಆಯ್ತಂತೆ. ಹಾಗೆ ಅವರು ಬಂದಿದ್ದರು ಮನೆಗೆ, ಅವರಿಗೆ ಕುಚ್ಚಲಕ್ಕಿ ಇಡ್ಲಿ ಮಾಡಿಕೊಡು ನನಗೆ ಅಂತ ಹೇಳಿದರು. ಹಾಗೆ ಅವರಿಗೋಸ್ಕರ ಮಾಡಿದ್ದೆ. ನಾನು ವರ ಇಡ್ಲಿ ಅಮ್ಮನ ಮನೆಗೆ ಹೋಗಿ ತಿಂದದ್ದು, ಅಂದರೆ ಅಲ್ಲಿ ರೆಡಿ ಮಾಡ್ಲಿಕ್ಕೆ ಹೋಗಿದ್ದೆಲ್ಲ, ಕುಚ್ಚಲಕ್ಕಿದೆಲ್ಲ ತಿನ್ನಲಿಕ್ಕಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಮತ್ತು ಮಾಧವ್ ಮಾಮ ಇವರಿಗೆ ಅದೇ ರೀತಿ ಸುಜಾತಕ್ಕ ಮಕ್ಕಳಿಗೆಲ್ಲ ಅದೇ ಕುಚ್ಚಲಕ್ಕಿದ್ದು ಇಡ್ಲಿ.
ಚೌತಿಗೆ ಬಂದವರು ಮಾಧವ್ ಕಿಣಿಯವರು ಬಾಂಬೆಯಿಂದ. ಇವರೊಂದು ಬಂದ್ರೆ ಹತ್ತು ಆನೆ ಬಲ ಬಂದಾಗೆ ಭಯಂಕರ ಖುಷಿ ನಮಗೆ.
ಹಾಗೆ ಎದುರಿಗೆ ಕೂತಿರುವವರಲ್ಲಿ ನನ್ನ ಮಾಮ, ಅದೇ ರೀತಿ ಹಿಂದುಗಡೆ ಕೂತಿರುವವರು ಇವರೇ ಮಾಧವ್ ಕಿಣಿ ಅಂತ ಬಾಂಬೆಯಿಂದ ಬಂದಿರುವಂಥದ್ದು.
ಮುಂಬೈಯಿಂದ ಬಂದಿದ್ದಾರೆ.
ಅವರು ಪ್ರತಿ ವರ್ಷ ಚೌತಿಗೆ ಇಲ್ಲ ಭಜನಾ ಮಂಗಲಕ್ಕೆಲ್ಲ ಮಿಸ್ ಮಾಡದೆ ಬರ್ತಾರೆ. ಹಾಗೆ ಮತ್ತೆ ನಾನು ತಲೆ ಸ್ನಾನ ಮಾಡಿ ಸೀದಾ ಅಮ್ಮನ ಮನೆಗೆ ಹೋಗಿ ಗೌರಿ ಪೂಜೆಗೆ ರೆಡಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ.
ನಮ್ಗೆ ಎಲ್ಲರೂ ಕೇಳ್ತಾ ಇದ್ದಾರೆ, ಕಿಣಿ ವಾಸನೆ ನಿಮ್ಗೆ ಏನಾಗಬೇಕು ಅಂತೇಳಿ. ಹೌದು, ನಾವು ಹೇಳಿದೆ ನಮ್ಮ ಯಾರು ಅಣ್ಣನ ಮಗ ಇದ್ದಾರೆ ಧರ್ಮೇಂದ್ರ ಕಿಣಿ ಅಂತೇಳಿ, ಅವ್ರದ್ದು ಮೇಯ್ನ್ ಅದು.
ಬಾಂಬೆಯಲ್ಲಿಯ ದೂಡಿ.
ಅವರಲ್ರಿ ಅವರಲ್ರಿ ಅವರು ವಿನಯ ಕಿಣಿ, ವಿನಯ ಕಿಣಿ ಅವ್ರದ್ದೇ ಶ್ರೀಮತಿ ಆಗಿದ್ದಾರೆ ಅಂತೇಳಿ ಮಾತಾಡೋದು ಹಾಗೆ. ಹಾ, ಮತ್ತೆ ಹೇಳಿದೆ ನಮ್ಮ ತಂಗಿ ಮಗಳು ಅಂತೇಳಿ.
ಇವರು ಮನೆಗೆ ಬಂದರೆ ನಮಗೆಲ್ಲ ಭಜನೆಗಳ ಸುರಿಮಳೆ ಅಂತ ಹೇಳ್ಬೋದು. ಆ ಆಲಾಪನೆ ಎಂತ ಚಂದ, ಭಜನೆ ಎಷ್ಟು ಚಂದ, ನೀವೇ ಕೇಳಿ.
ಮಹಾರಾಜೇ ಭವಾನಿ ಬ್ರಹ್ಮ ಭುವನ ಕೆ ರಾಣಿ, ಮಹಾರಾಜೇ ಭವಾನಿ ಬ್ರಹ್ಮ ಭುವನ ಕೆ ರಾಣಿ. ಆಗೆ ಶಂಕರ ತಾಂಡವ ಕರತ್ ಆಗೆ ಶಂಕರ ತಾಂಡವ ಕರತ್ ಧ್ಯಾನ ಧರತ ಶೂಲಪಾಣಿ ಶೂಲಪಾಣಿ. ಮಹಾರಾಜ ಭವಾನಿ ಬ್ರಹ್ಮ ಭುವನ ಕೆ ರಾಣಿ, ಮಹಾರಾಜ ಭವಾನಿ ಬ್ರಹ್ಮ ಭುವನ ಕೆ ರಾಣಿ. ಸೂರದಾಸ ಪ್ರಭು ಫಲ ಭರ ನಿರಖತ್, ಸೂರದಾಸ ಪ್ರಭು ಫಲ ಭರ ನಿರಖತ್, ಭಕ್ತವತ್ಸಲೆ ಜಗದಾನಿ. ಮಹಾರಾಜ ಭವಾನಿ ಬ್ರಹ್ಮ ಭುವನ ಕೆ ರಾಣಿ ರಾಣಿ. ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಶುಂಭ ವಿದಾರಿಣಿ ಮಾತಾ ಭವಾನಿ, ಶುಂಭ ವಿದಾರಿಣಿ ಮಾತಾ ಭವಾನಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಆದಿಶಕ್ತಿ ಪರಬ್ರಹ್ಮ ಸ್ವರೂಪಿಣಿ, ಆದಿಶಕ್ತಿ ಪರಬ್ರಹ್ಮ ಸ್ವರೂಪಿಣಿ, ಜಗಜ್ಜನನಿ ಚತುರ್ವೇದ ಬಕಾನಿ, ಜಗಜ್ಜನನಿ ಚತುರ್ವೇದ ಬಕಾನಿ, ಬ್ರಹ್ಮ ಶಿವ ಹರಿ ಅರ್ಚನ ಕೀನೋ, ಬ್ರಹ್ಮ ಶಿವ ಹರಿ ಅರ್ಚನ ಕೀನೋ, ಧ್ಯಾನದ ರಥ ಸುರ ನರ ಮುನಿ ಧ್ಯಾನಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ, ಜಯ ದುರ್ಗೆ ದುರ್ಗತಿ ಪರಿಹಾರಿಣಿ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ, ತಸ್ಮೈ ಶ್ರೀ ಗುರುಭ್ಯೋ ನಮಃ. ಗಜಮುಖ ವಂದನ ತುಜ ಪಹಿಲೆ, ಗಜಮುಖ ಗಜಮುಖ ವಂದನ ತುಜ ಪಹಿಲೆ, ರಾಜಸ ತುಜಿಯ ಪದ ಕಮಲಾವರ, ರಾಜಸ ತುಜಿಯ ಪದ ಕಮಲಾವರ, ಮನ ಸುಮನ ವಾಹಿಲೆ, ವಂದನ ತುಜ ಪಹಿಲೆ, ಗಜಮುಖ ವಂದನ ತುಜ ಪಹಿಲೆ, ಗಜಮುಖ ವಂದನ ತುಜ ಪಹಿಲೆ.
ಕಾರ್ಯಾರಂಭೆ ತುಲಾ ಪೂಜಿತೆ, ಕಾರ್ಯಾರಂಭೆ ತುಲಾ ಪೂಜಿತೆ, ಗಣಾಧಿಪ ತುಜಿ ಗಾತಿ ಆರತಿ. ತುझा कृपेने मंगलमय हे, तुझा कृपेने मंगलमय हे, दिवस हे अवतरले, वंदन तुझ पहिले गजमुखा, वंदन तुझ पहिले गजमुखा, वंदन तुझ पहिले.
ಫ್ರೆಂಡ್ಸ್, ಇಲ್ಲಿ ಅಮ್ಮ ಕಾಡಿಗೆ ತಯಾರು ಮಾಡ್ತಾ ಇದ್ದಾರೆ. ಅಂದರೆ ಗೌರಿ ಪೂಜೆಗೆ, ಅದೇ ರೀತಿ ಗೌರಿ ಮಹಾದೇವರಿಗೆ, ಹಾಗೆ ಗಣಪತಿ ದೇವರಿಗೆ ಕಾಡಿಗೆ ಹಚ್ಚಲಿಕ್ಕಿದೆ. ಅದೇ ರೀತಿ ವಾಯಣ ಪೂಜೆ ಅಂತ ಮಾಡ್ತೇವಲ್ವ, ಅದಕ್ಕೆ ಕೂಡ ಕಾಡಿಗೆ ಬೇಕು. ಹಾಗೆ ಮೂರು ಗೆರಟೆಯ ಮಧ್ಯದಲ್ಲಿ ಇಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅದರ ಮೇಲೆ ತಾಮ್ರದ ಒಂದು ಹರಿವಾಣದಲ್ಲಿ ಸ್ವಲ್ಪ ನೀರನ್ನು ಹಾಕಿ ದೀಪ ಅದಕ್ಕೆ ಟಚ್ ಆಗುವಂತೆ ಇಡುದು. ಅಲ್ಲಿ ಸ್ವಲ್ಪ ಹೊತ್ತಿನ ನಂತರ ಕಾಡಿಗೆ ಉತ್ಪತ್ತಿ ಆಗ್ತದೆ.
ನಾಳೆ ಗೌರಿ ಪೂಜೆ ನಮ್ಮ ಮನೆಯಲ್ಲಿ. ಇವತ್ತು ನಾವು ನಾಳೆ ಗೌರಿ ಪೂಜೆ ತಾಯಿಗೆ ಹಚ್ಚಲಿಕ್ಕೆ ಕಾಡಿಗೆಯನ್ನು ಮಾಡಲಿಕ್ಕೆ ಇಟ್ಟಿದ್ದೇನೆ ಈಗ.
ಹಾಗೆ ಇಲ್ಲಿ ಸಂಧ್ಯಕ್ಕ ವೀಳ್ಯದ ಪಟ್ಟಿಯನ್ನು ರೆಡಿ ಮಾಡ್ತಾ ಇದ್ದಾರೆ, ವಾಯಣ ಪೂಜೆಗೆ ರಂಗಪೂಜೆಗೆ ಎಲ್ಲ ಬೇಕು ಅಂತ ಹೇಳಿ. ಅಂದರೆ ಅಮ್ಮನ ಮನೆಯಲ್ಲಿ ಅಪ್ಪ, ಅಮ್ಮ ಮತ್ತು ದೊಡ್ಡಮ್ಮ ಇದ್ದಾರೆ, ಹಾಗೆ ಮತ್ತು ತಮ್ಮ, ತಮ್ಮನ ಹೆಂಡತಿ, ಇವರೆಷ್ಟೇ ಜನ ಇರೋದು ರೆಡಿ ಮಾಡಲಿಕ್ಕೆ. ನಮ್ಮ ಕಿಣಿ ಫ್ಯಾಮಿಲಿಯಲ್ಲಾದರೆ ತುಂಬ ಮಂದಿ ಇದ್ದೇವಲ್ವ ನಾವು ಒಟ್ಟಿಗೆ. ಹಾಗೆ ಮುಂಚಿನ ದಿನ ಸ್ವಲ್ಪ ಅಲ್ಲಿ ಹೋಗುವಂಥದ್ದು. ಹಾಗೆ ಇಲ್ಲಿ ಲಡ್ಡು ಎಲ್ಲ ಮಾಡಲಿಕ್ಕೆ ಮೊದಲಿಗೆ ಗ್ಯಾಸ್ ಹಚ್ಚಬೇಕಾದ್ರೆ ಅದಕ್ಕೆ ಅಪ್ಪ ಇಲ್ಲಿ ಸೆಗಣಿ ನೀರನ್ನು ಚುಮಕಿಸ್ತಾ ಇದ್ದಾರೆ, ಶುದ್ಧದಲ್ಲಿ ಮಾಡುವಂಥದ್ದಲ್ವ. ಹಾಗೆ ಅದಕ್ಕೆ ಸೆಗಣಿ ನೀರನ್ನು ಹಾಕಿ ಆಮೇಲೆ ಅಡುಗೆಯನ್ನು ಶುರು ಮಾಡುವಂಥದ್ದು. ಇದು ಮಧ್ಯಾಹ್ನವೇ ಎಲ್ಲ ರೆಡಿ ಮಾಡ್ತಾ ಇದ್ವಿ ನಾವೆಲ್ಲರೂ ಕೂಡ ಸೇರಿ. ನಮಗೆ ಮೂರು ಜನರಿಗೆ ವಾಯಣ ಪೂಜೆಗೆ ಇಲ್ಲಿ ತವರ ತವರು ಮನೆಯಿಂದಲೇ ಕೊಡುವಂಥದ್ದು ಈ ವಾಯಣ ಅಂತ ತೆಂಗಿನಕಾಯಿ. ಇದನ್ನೆಲ್ಲ ನಾವಿಲ್ಲಿ ಮುಂಚಿನ ದಿನ ಬಂದು ಸಿಂಗಾರ ಮಾಡ್ತೇವೆ. ಹಾಗೆ ಅದು ತವರಿನ ಮನೆಯಿಂದಲೇ ಕೊಡುವಂಥ ಒಂದು ಕ್ರಮ ಎಲ್ಲರಿಗೆ, ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ. ಹಾಗೆ ಇಲ್ಲಿ ತಂದೆ ಎಲ್ಲ ಅದನ್ನೆಲ್ಲ ತಂದು ರೆಡಿ ಮಾಡಿ ಇಡ್ತಾರೆ. ನಾವು ಅದನ್ನು ಮುಂಚಿನ ದಿನ ಹೋಗಿ ಎಲ್ಲ ಅದರದ್ದು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆಲ್ಲ ಇರ್ತದೆ ತೆಂಗಿನಕಾಯಿ ಎಲ್ಲ. ಆಮೇಲೆ ಅದನ್ನು ಸಿಂಗಾರ ಎಲ್ಲ ಮಾಡಿ ನಾವಲ್ಲಿ ನಮ್ಮ ಗಂಡನ ಮನೆಗೆ ತಗೊಂಡೋಗುವಂಥದ್ದು. ಹಾಗೆ ಇಲ್ಲಿ ಕಾಡಿಗೆ ಆಗಿದೆ, ಯಾವ ರೀತಿ ಆಗಿದೆ ನೋಡುವ, ಸ್ವಲ್ಪ ಇನ್ನೂ ಸಹ ಆಗಬೇಕು. ಬಟ್ ಈಗ ವಾಯಣ ಪೂಜೆಗೆದ್ದು ವಾಯಣ ಸಿಂಗಾರ ಮಾಡಲಿಕ್ಕೆ ಅರ್ಜೆಂಟ್ ಬೇಕು ಹೇಳಿದರು ಸಂಧ್ಯಕ್ಕ. ಹಾಗೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಕಾಡಿಗೆ ರೆಡಿ ಆಗ್ತದೆ.
ಶಣೈಮ, ಏನ್ ಮಾಡ್ತಾ ಇದ್ದೀರಿ?
ಚಕ್ಕುಲಿಗೆ.
ಚಕ್ಕುಲಿಗೆ ಎಂತ ಹುರಿದು?
ಇದು ಉದ್ದಿನ ಬೇಳೆ.
ಹಾ, ಉದ್ದಿನ ಬೇಳೆ ಹುರಿತಾ ಇದ್ದೀರಿ. ಇದಕ್ಕೆ ಅಕ್ಕಿ ಹಾಕಿ ಮಾಡುದಲ್ಲ?
ಇಲ್ಲಿ ಅಪ್ಪ ಕಡಲೆಬೇಳೆಯನ್ನು ಹುರಿದಿಟ್ಟಿದ್ದಾರೆ, ನಾಲ್ಕು ಕೆ ಜಿ ಇದೆ ಅಂತೆ. ಇದು ಇವಾಗ ಲಡ್ಡು ಮಾಡಲಿಕ್ಕೆ ಅಮ್ಮ ಇಲ್ಲಿ ಮೆಜರ್ ಮಾಡ್ತಾ ಇದ್ದಾರೆ.
ಉಂಡೆ ಮತ್ತು ಪಂಚಕಜ್ಜಾಯ ಮಾಡಲಿಕ್ಕೆ.
ಹ್ಮ್. ಕಡಲೆಬೇಳೆಯನ್ನ ಹುರಿದದ್ದು ಅಮ್ಮ ಮೆಜರ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಸೇರಲ್ಲಿ ಸೇರಲ್ಲಿ ಅಳತೆ ಮಾಡಿ ಹಾಕ್ತಾ ಇದ್ದಾರೆ.
ಹೌದು.
ಲಡ್ಡು ಎಷ್ಟು ಕೆಜಿದ್ದು?
ಲಡ್ಡು ನಾಲ್ಕು ಸೇರಿದ್ದು, ಮತ್ತೆ ಉಳಿದದ್ರದ್ದೆಲ್ಲ ಪಂಚಕಜ್ಜಾಯ ಮಾಡುದು.
ಹಾ. ಹ್ಮ್. ಅತ್ತೆ ಮತ್ತೆ ಸೊಸೆ ಸೇರಿ ಚಕ್ಕುಲಿ ಮಾಡುದು.
ನಾನಿಲ್ಲಿ ಹುರಿದ ಕಡಲೆಬೇಳೆ ಕಂಪ್ಲೀಟಾಗಿ ತಣ್ಣ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡಿ ಕೊಡ್ತಾ ಇದ್ದೇನೆ. ನಾವೆಲ್ಲರೂ ಈ ಕೆಲಸ ಮಾಡಬೇಕಾದ್ರೆ ಯಾವುದೇ ಅಕ್ಕಿಯಿಂದ ಮಾಡಿರುವಂಥದ್ದಿಲ್ಲ, ನೀರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಏನೂ ತಿನ್ನೋದಿಲ್ಲ. ತಲೆ ಸ್ನಾನ ಮಾಡೋದು, ಹಾಗೆ ವರೈ ಇಲ್ಲ ಸಜ್ಜಿಗೆದೇನಾದ್ರೆಲ್ಲ ತಿಂಡಿದ್ರೆ ತಿಂತೇವೆ ಅಷ್ಟೇ, ಊಟ ಮಾಡಲಿಕ್ಕಿಲ್ಲ.
ಹಾ, ಇದು ಚೌತಿ ಉಂಟಲ್ಲ, ಚೌತಿ ಆಗುವಾಗ ನಾವು ಮಂಟಪ ಮಾಡ್ತೇವೆ, ಆ ಮಂಟಪಕ್ಕೆ ಕಟ್ಟಲಿಕ್ಕೆ.
ಹ್ಮ್. ಮತ್ತೆ ಬೇರೆ ಇದು ಕಬ್ಬು ಎಲ್ಲ?
ಹಾ, ಕಬ್ಬು ಉಂಟು, ಕಬ್ಬು ಸಹ ಕಟ್ಟಲಿಕ್ಕೆ ಉಂಟು. ಕಬ್ಬು ಮತ್ತೆ ಇದು ಬಾಳೆ ಗಿಡ.
ಹಾ. ಹ್ಮ್.
ಇಲ್ಲಿ ವಾಯಣ ಪೂಜೆಗೆ ನೋಡಿ ತೆಂಗಿನಕಾಯಿಯನ್ನು ಚಂದ ಮಾಡಿ ಕ್ಲೀನ್ ಮಾಡಿ ಅದಕ್ಕೆ ಶೇಡಿ ಅಂತ ಸಿಗುತ್ತೆ, ಅದರಲ್ಲಿ ಸರ್ಕಲ್ ಒಂದು ರೌಂಡ್ ಹಾಕೋದು. ಹಾಗೆ ಕಣ್ಣಿಗೆ ಕಾಡಿಗೆ, ಹಣೆಗೆ ಕುಂಕುಮ, ತುಟಿಗೆ ಸಿಂಧೂರ, ಅದೇ ರೀತಿ ಮತ್ತೆ ಹಣೆಯಲ್ಲಿ ಮೇಲ್ಭಾಗಕ್ಕೆ ಶ್ರೀಗಂಧ, ಹಾಗೆ ಅರಶಿನವನ್ನು ಹಚ್ಚುವಂಥದ್ದು ಗಲ್ಲಕ್ಕೆ.
ತುಳಸಿ ಮಾಲೆ
ದೊಡ್ಡಮ್ಮ ಎಂತ ಮಾಡ್ತಿದ್ದೀರಿ?
ತುಳಸಿ ಮಾಲೆ ಮತ್ತೆ ಹೂ ಹೂ ಕಟ್ಟೋದು.
ಹೂ ಕಟ್ಟುದು, ತುಳಸಿ ಮಾಲೆ ಮಾಡುದು. ಜಲ್ವೆ ಸುಗಂಧ ನಾವೇ
ಗಂತಿ ತವಳ ಗಂಟ್ಲೆ ಎಕ್ಕಿ ಪಡ್ಡೆ ತವಳ್ಚಿ ಕಳ್ಳನೆ.
ದೇವರು ಕುತ್ಕೊಳ್ಳುವ ಮೇಜು ಈ ಮಂಟಪ ಅಂತ ರೆಡಿ ಮಾಡ್ತೇವಲ್ವ, ಅದಕ್ಕೆ ಕಬ್ಬಿನ ಗಿಡ ಹಾಗೆ ಬಾಳೆ ಗಿಡವನ್ನು ಕಟ್ಟಲಿಕ್ಕಿದೆ. ಆಗ ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸಂಧ್ಯಕ್ಕ, ವಂದನಕ್ಕ, ಅದೇ ರೀತಿ ನಮ್ಮ ಮಧುರ್ಮೈ ಇವರೆಲ್ಲ ಸೇರಿ ವಾಯಣ ಪೂಜೆದ್ದು ತೆಂಗಿನಕಾಯಿ ಎಲ್ಲ ಸಿಂಗಾರ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಮತ್ತು ನನ್ನ ಅಪ್ಪ ಸೇರಿ ಇಲ್ಲಿ ದೇವರು ಕುತ್ಕೊಳ್ಳುವ ಈ ಮೇಜಿದೆ. ಹಾಗೆ ಇದಕ್ಕೆ ಮಂಟಪದಾಗೆ ಎಲ್ಲ ಮಾಡಲಿಕ್ಕಿದೆ. ಬಾಳೆ ಗಿಡ, ಕಬ್ಬಿನ ಗಿಡ ಎಲ್ಲ ಕಟ್ಟಿ ಇದನ್ನು ರೆಡಿ ಮಾಡ್ತಾ ಇದ್ದಾನೆ ತಮ್ಮ. ಸಿಂಗಾರ ಮಾಡಿದಂಥ ತೆಂಗಿನಕಾಯಿಯನ್ನು ಇಲ್ಲಿ ಒಂದು ಬುಟ್ಟಿಯಲ್ಲಿ ನಾವು ಎರಡು ತುದಿ ಬಾಳೆ ಎಲೆಯನ್ನು ಹಾಕಿ ಅದರಲ್ಲಿ ಒಂದೆರಡು ಮೂರು ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಾಕಿ ಅದರಲ್ಲಿ ತೆಂಗಿನಕಾಯಿಯ ಮುಖ ಹಾಗೆ ತುದಿ ಬಾಳೆ ಎಲೆಯ ಸೈಡಲ್ಲಿ ಇಡುವಂಥದ್ದು ಹೀಗೆ.
ಇದು ಲಡ್ಡು ಮಾಡುವುದು ನೋಡಿ, ನೀರು ಹಾಕಿದ್ದೇನೆ ಬಣಲೆಗೆ, ಎಣ್ಣೆ ಎಲ್ಲ ನೀರು.
ಹ್ಮ್. ಹ್ಮ್.
ಬೇಳೆ ಮಿಕ್ಸಿ ಮಾಡಿದ್ದು ಹುರಿದು ನಾಲ್ಕು ಕೆ ಜಿ.
ಹ್ಮ್.
ಹೀಗೆ ನಾವು ಸಾಧಾರಣ ಉಂಟಲ್ವಾ ಏಳುವರೆ ಕೆ ಜಿ ಬೆಲ್ಲ ಹಾಕ್ತೇವೆ.
ನಾಲ್ಕು ಕೆಜಿ ಕಡಲೆಬೇಳೆಗೆ.
ಹೌದು ನೋಡಿ, ಬೆಲ್ಲ ಹಾಕ್ತಾ ಇದ್ದೇನೆ.
ಇಲ್ಲಿ ನನ್ನ ತಮ್ಮ ಮಾವಿನ ಎಲೆಯನ್ನೆಲ್ಲ ಬಿಡಿಸಿ ಇದು ಜೋಡಿಸಿ ಎಲ್ಲ ತೋರಣ ಕಟ್ಟಲಿಕ್ಕೆ ರೆಡಿ ಮಾಡ್ತಾ ಇದ್ದಾನೆ ಮನೆಯ ಮುಖ್ಯ ದ್ವಾರಕ್ಕೆ, ಹಾಗೆ ದೇವರು ಕುತ್ಕೊಳ್ಳುವ ಟೇಬಲ್ಗೆ ಕಟ್ಟಲಿಕ್ಕಿದೆ.
ಇವರು ಭಯಂಕರ ವರ್ಲ್ಡ್ ಫೇಮಸ್ ಅಂತ ಹೇಳ್ಬೋದು ಕೊಟ್ಟ ಹಿಂಡುದ್ರಲ್ಲಿ, ಕೊಟ್ಟಿಗೆ ಕೊಟ್ಟಿಗೆ ಹೆಣೆಯೋದ್ರಲ್ಲಿ.
ಫಾಸ್ಟಾಗಿ ಕೊಟ್ಟಿಗೆಯನ್ನು ಹೆಣಿತಾ ಇದ್ದಾರೆ ಇಲ್ಲಿ ನಮ್ಮ ಶಣೈಮಾಯಿಯವರು. ನೋಡಿ ಎಷ್ಟು ರಪ ರಪ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ವಾಯಣ ಎಲ್ಲ ಇದನ್ನು ಸಿಂಗಾರ ಮಾಡಿ ಅದರಲ್ಲಿ ಕಬ್ಬು, ವೀಳ್ಯದ ಪಟ್ಟಿ, ಅದೇ ರೀತಿ ಮುಳ್ಳು ಸೌತೆ, ಹಾಗೆ ಸಿಂಗಾರ ಮಾಡಲಿಕ್ಕೆ ನಾವು ಯೂಸ್ ಮಾಡಿರುವಂಥ ಅರಿಶಿನ, ಕುಂಕುಮ ಅದು ಪ್ಯಾಕೆಟ್ ಹಾಗೆ ಸಿಗ್ತದೆ ವಾಯಣ ಸಾಹಿತ್ಯ ಅಂತ, ಅದನ್ನು ಆ ಬುಟ್ಟಿಯಲ್ಲೇ ಇಡಲಿಕ್ಕೆ.
म्हणून
ನೋಡಿ, ಇವತ್ತು ಯಾರು ಸಹ ಫ್ರೀ ಅಂತ ಇಲ್ಲ, ಎಲ್ಲರಿಗೆ ಸಹ ಒಂದೊಂದು ಕೆಲಸ ಉಂಟು.
ಹಾ, ಕೆಲಸ ಉಂಟು. ಇಲ್ಲ, ನೀನು ಮೊಬೈಲ್ ಒತ್ತುತ್ತಾ ಇದೀಯ ಅಂತ.
ನೋಡಿ, ಇಲ್ಲಿ ಒಬ್ಬರು ಫ್ರೀ ಇದ್ದಾರೆ, ಮೊಬೈಲ್ ಒತ್ತಾ ಇದ್ದಾರೆ. ಇಲ್ಲಿ ತಯಾರಿಯಲ್ಲಿ ಇದ್ದೇವೆ ನಾವೆಲ್ಲರೂ ಕೂಡ. ಹಾಗೆ ಇಲ್ಲಿ ನೋಡಿ, ಇದು ಸೊರ್ಣಗೆಡ್ಡೆದು ಗಿಡ. ಎಲ್ಲಿ ಹೋದ್ರು ಸಹ ಇದನ್ನೊಂದು ಇಟ್ಕೊಂಡು ಬರ್ತೇನೆ ಅಂತ ಅಡಿಗೆ ಮಾಡ್ಲಿಕ್ಕೆ ಸಹ. ಹಾಗೆ ಇದು ಗಜಬಜೆಗೆಲ್ಲ ಹಾಕ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ಇದನ್ನೀಗ ಕಟ್ ಮಾಡುವ ಅಂತ ಹೇಳಿ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಕೊಟ್ಟಿದ್ದಾರೆ ಅಪ್ಪ. ಹಾಗೆ ಇಲ್ಲಿ ಸ್ವಲ್ಪ ಕೆಲಸ ಮಾಡಿ ಮತ್ತೆ ನಾಳೆಯಿಂದ ನಮ್ಮದುಂಟು ಕಿಣಿ ಫ್ಯಾಮಿಲಿದು, ಅಲ್ಲಿ ಹೋಗ್ಲಿಕ್ಕುಂಟು.
अरे तो हे राय काय करू यासी कारूप ध्यानासी नये तुझे नये तुझे अमृताहुनी गोड नाम तुझे देवा. इतलं चंद नाव तुगेलें पांडुरंग म्हणून तशी तशें सगळं कळणार मार भजन जाणा करणार
आता या सांग, या भजन सांग.
हो तें मात सांगितलं हे तर राबलाय.
ಲಡ್ಡು ಮಾಡುವಂಥದ್ದು ಆಲ್ರೆಡಿ ನಾವು ನಿಮಗೆ ಮಾಡಿ ತೋರಿಸಿದ್ದೇವೆ. ಮೊನ್ನೆ ಕೂಡ ಅಷ್ಟಮಿ ಲಡ್ಡು ಮಾಡಿದ್ದೇನೆ, ಅದರಲ್ಲಿ ಸೇಮೆ ಇದನ್ನು ಹಾಕದಿದ್ರೆ ಚೌತಿಯ ಲಡ್ಡು ಆಗ್ತದೆ ಅಂತ ಕೂಡ ಹೇಳಿದ್ದೇನೆ. ಸೇಮ್ ಅದೇ ಪ್ರೊಸೀಜರ್ ಇಲ್ಲಿ. ಹಾಗೆ ನಾಲ್ಕು ಕೆ ಜಿದು ತುಂಬ ಇತ್ತು, ಅಪ್ಪ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಸೇರಿ ಅಪ್ಪನಿಗೆ ಹೆಲ್ಪ್ ಮಾಡ್ತಾ ಇದ್ದೇವೆ. ನಾನು, ಶೆಣೈಮಾಯಿ, ಅದೇ ರೀತಿ ತಂದೆ, ಮೂರು ಜನ ಕೂತ್ಕೊಂಡು ಲಡ್ಡಿನ ಡಿಪಾರ್ಟ್ಮೆಂಟಲ್ಲಿ ಈಗ ಲಡ್ಡು ಅದನ್ನು ಮಾಡಲಿಕ್ಕೆ ರೆಡಿಯಾಗಿದ್ದೇವೆ. ತಮ್ಮ ಎರಡು ತೋರಣ ಕೂಡ ರೆಡಿ ಮಾಡಿ ಆಯಿತು ಮುಖ್ಯ ದ್ವಾರಕ್ಕೆ, ಹಾಗೆ ದೇವರು ಕೂತ್ಕೊಳ್ಳೋ ಟೇಬಲ್ಗೆ ಕೂಡ ಆಯಿತು. ಇಲ್ಲಿ ವಂದನಕ್ಕ ಈಗ ತರಕಾರಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಅಪ್ಪ ಈಚಿಂದ ಇಲ್ಲಿ ಲಡ್ಡು ಮಾಡ್ತಾ ಇದ್ದಾರೆ.
ಏನ್ ಮಾಡುದು?
ನಾವ ನಾವು ಚೌತಿಯ ಲಡ್ಡು ಮಾಡುದು. ಗಣೇಶ ಹಬ್ಬಕ್ಕೆ ಲಡ್ಡು ಮಾಡ್ತಾ ಇದ್ದೇವೆ ಈಗ. ಅಪ್ಪ ಅಲ್ಲಿ ಲಡ್ಡು ಮಾಡ್ತಾ ಇದ್ದಾರೆ, ನಾನು ಮತ್ತೆ ನಮ್ಮ ಶೆಣೈ ಮಾಯಿ ಅವರು ಇಲ್ಲಿ ಲಡ್ಡು ಮಾಡ್ತಾ ಇದ್ದೇವೆ. ಶೆಣೈ ಮಾಯಿ, ಹೌದು, ಅವರು ಶೆಣೈ, ನಾವು ಕಿಣಿ ಅಲ್ವಾ, ಅವರು ಶೆಣೈ.
ಇಲ್ಲಿ ನನ್ನ ಮಕ್ಕಳು ಅವರ ಮಾವ ಅಂದರೆ ನನ್ನ ತಮ್ಮ ಇವನ ಜೊತೆ ಇಲ್ಲಿ ಗೇಮ್ ಆಡ್ತಾ ಇದ್ದಾರೆ, ಹೈಡ್ ಆ್ಯಂಡ್ ಸೀಕ್ ಆಡೋದಂತೆ. ಹಾಗೆ ಅವರಿಗೆ ಸ್ವಲ್ಪ ಫ್ರೀ ಇತ್ತು.
Nineteen twenty. I'm coming home.
One, two, three, four, five, six, seven, eight, nine.
Friends, ಈಗ ಇಲ್ಲಿ ಲಡ್ಡು ಎಲ್ಲ ಮಾಡಿ ರೆಡಿಯಾಗಿದೆ. ಅಪ್ಪ ಈಗ ಕೌಂಟಿಂಗ್ ಶುರು ಮಾಡಿದ್ದಾರೆ.
ನೋಡಿ ಲಾಡು ಚೌತಿದು ಆವಾಗ ಪಾಕ ಎಲ್ಲ ತೋರಿಸಿದ್ದೇವೆ. ಈಗ ನೋಡಿ ಲಾಡಿದು ಶಬ್ದ ಕೇಳಿ. ಐದು, ಆರು, ಏಳು, ಎಂಟು, ಒಂಬತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಇದರಲ್ಲಿ ಮುನ್ನೂರಾಯಿತು.
ಹ್ಮ್ ಮುನ್ನೂರು ಲಾಡು ಇದ್ರಲ್ಲಿ.
ಹೌದು ಹೌದು, ಇದರಲ್ಲಿ ಒಂದು ನೂರು ಆಗ್ತದೆ. ಒಟ್ಟಿಗೆ ನಾನ್ನೂರು ಲಾಡ. ನಾಲ್ಕು ಕೆ ಜಿ ಕಡಲೆಬೇಳೆ, ಒಂದೂವರೆ ಕೆ ಜಿ ನೆಲಗಡಲೆ ಬೀಜ, ಅರ್ಧ ಕೆ ಜಿ ಗೇರು ಬೀಜ ಚೂರು, ಆಮೇಲೆ ಒಂದು ಕಾಲು ಕೆ ಜಿ ಮುನ್ನೂರು ಗ್ರಾಮು ಕಪ್ಪು ಎಳ್ಳು, ಮತ್ತು ಕೊಬ್ ಎರಡು ಕೊಬ್ಬರಿ ಕೊಚ್ಚಿ ಹಾಕಿದ್ದು, ಹಾಗೆ ಒಟ್ಟಿಗೆ ನಾನ್ನೂರು ಚಿಲ್ಲರೆ ಲಾಡಾಗ್ತದೆ.
ಏಳುವರೆ ಕೆ ಜಿ ಬೆಲ್ಲ ಕೂಡ ಹಾಕಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಈಗ ಅಪ್ಪ ಎಲ್ಲ ಹೂವಿನ ಗಿಡದ ಎಲೆ, ಅದೇ ರೀತಿ ಮಾವಿನ ಎಲೆ, ಹಲಸಿನ ಎಲೆ ಇದನ್ನೆಲ್ಲ ಹಾಕ್ಲಿಕ್ಕಿದೆ. ಹಾಗೆ ಈ ರೀತಿ ಎರಡು ದೊಡ್ಡದಾದ ಎಲೆಯನ್ನು ರಚ್ಚೆಯು ಎಲೆ ಅಂತ ಹೇಳ್ತಾರೆ. ಹಾಗೆ ಇದನ್ನು ಕೂಡ ಒಂದು ನಾಲ್ಕು ಎಲೆ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ. ಅಂದರೆ ಇಲ್ಲಿ ಅಪ್ಪ ನಮ್ಮ ಮನೆಗೆ ಕೂಡ ಕಿಣಿ ಫ್ಯಾಮಿಲಿಯ ಗಣಪತಿ ದೇವರಿಗೆ ಅಂದರೆ ಗೌರಿ ಮಹಾದೇವ ಫೋಟೋ ಇದರಲ್ಲಿ ಅಂಟಿಸಿ ನಾವು ಕುತ್ಕೊಳ್ಳಿಸ್ಲಿಕ್ಕಿದೆ. ಅದು ಕೂಡ ಇಲ್ಲಿಂದಲೇ ಅಪ್ಪ ಮಾಡಿ ಕೊಡುವಂಥ, ಇದಕ್ಕೆ ನಾವು ಪೊಟ್ಲಿ ಅಂತ ಹೇಳ್ತೇವೆ. ಹಾಗೆ ಹೂವಿನ ಎಲೆಯನ್ನ ಎಲ್ಲವನ್ನ ಕೂಡ ತೆಗೆದು ಎಲ್ಲ ಎಲೆಯನ್ನು ಕೂಡ ಒಟ್ಟಿಗೆ ಚಂದ ಮಾಡಿ ತೊಳೆದು ಒಂದು ದೊಡ್ಡ ಬಟ್ಟಿಯಲ್ಲಿ ಹಾಕಿ ಅದನ್ನು ನೀರಿಳಿಲಿಕ್ಕೆ ಇಟ್ಟದ್ದು. ಹಾಗೆ ಅದನ್ನು ಆಮೇಲೆ ಈ ಎಲೆಯ ಒಳಗಡೆ ಹಾಕಿ ಈ ರೀತಿ ಪೊಟ್ಲಿ ಮಾಡಿದ್ದು.
ನೋಡಿ ಈ ರೀತಿದು ಪತ್ರೆಗಳು ಉಂಟಲ್ವಾ ನೋಡಿ, ಮಂದಾರ ಪತ್ರೆ, ಇದು ಮಂದಾರ ನೋಡಿ, ಮಾವಿನದು ನೋಡಿ, ರತ್ನಗಂಧಿ, ಕರವೀರ ನೋಡಿ, ಇದು ಸಂಪಿಗೆ ಎಲ್ಲ ಉಂಟಲ್ವಾ ಪತ್ರೆಗಳು. ಇಪ್ಪತ್ತು ನಮೂನೆ ಪತ್ರೆ ತೆಗಿಬೇಕಿದ್ಕೆ ಎಲ್ಲ.
ಹ್ಮ್
ಮತ್ತೆ ಹೂ ಹೂವುದು ಯಾವುದು ಆಗ್ತದೆ ನೋಡಿ. ಈ ರೀತಿ ಕಟ್ಟುವುದು. ಇದು ದೇವರ ಪಟವನ್ನು ಇದಕ್ಕೆ ಇಟ್ಟುಂಟಲ್ವ, ಇದು ಮುಳ್ಳು ಅಥವಾ ಇಲ್ಲದಿದ್ದರೆ ಉಂಟಲ್ಲ ಬೇರೆ ನಮ್ಮ ಗುಂಡ ಇಡ್ತಾರಲ್ಲ, ಅದು ಒಂಟೆದು ಕಡ್ಡಿ, ಒಂಟೆದು ಕಡ್ಡಿ ಆಗ್ತದೆ.
ಹೌದು, ಕಡ್ಡಿ. ಹ್ಮ್
ಮತ್ತೆ ಇದು ನಮ್ಮದು ಇಡಿಸುಡಿ ಎಲ್ಲ ಹಾಕುದಿಲ್ಲ ನಾವು.
ಹ್ಮ್ ಗೌರಿ ಮಹಾದೇವನ ಫೋಟೋ.
ಹೌದು, ಗೌರಿ ಮಹಾದೇವರ ಪಟ ಇಡುವುದು. ಮತ್ತೆ ಅದು ಪೂಜೆ ಮಾಡುವಾಗ ಇಡ್ಲಿಕ್ಕೆ ಉಂಟು ಹೀಗೆ.
ಹ್ಮ್
ಹಾಗೆ ಹೌದು, ಕೆಲಸ ಎಷ್ಟು ಮಾಡಿದರೂ ಉಂಟು. ಚೌತಿಗೆ ಎಷ್ಟು ಕೆಲಸ ಮಾಡಿದರೂ ಅಷ್ಟು ಕೆಲಸ ಉಂಟು, ತುಂಬ ಕ್ರಮ ಉಂಟು ಮಾಡುವವರಿಗೆ. ಮಾಡದವರು ಎಂತ ಮಾಡೋದು? ಏನಾದರೂ ಈಗ ಎಲ್ಲ ಕಷ್ಟ ಯಾರು ಬರ್ತಾರೆ, ಎಲ್ಲ ಉಂಟಲ್ಲ, ಎಲ್ಲ ಕ್ರಯಕ್ಕೆ ತೆಗೆದರೆ ಇದು ಸಹ ತಗೊಳ್ತಾರೆ ಬೇಕಾದರೆ.
ಕಷ್ಟಕ್ಕಿಂತ ಸಿಗ್ಲಿಕ್ಕೆ ಸಹ ಸಿಗುದಿಲ್ಲ ಅಲ್ಲ ಮತ್ತೆ.
ಹಾಂ
ಕೆಲವರಿಗೆ ಫ್ಲಾಟ್ ಅಲ್ಲೆಲ್ಲ ಇರ್ತಾರೆ, ಅವರಿಗೆ ಸಿಗುದಿಲ್ಲ.
ಹಾಂ
ನಮ್ಗೆಲ್ಲ ಒಂದೆಲ್ಲ ಸಿಗ್ತದೆ ದೇವರ ದಯೆಯಲ್ಲಿ ಅಂತ.
ಹ್ಞೂ ನಾವು ಕೆಲವು ಐಟಮ್ ಎಲ್ಲ ನಾವು ನಟ್ಟಿದ್ದೇವೆ ಎಲ್ಲ.
ಹೌದು. ಇದು ಎಲೆ ಎಂತ ಎಲೆ ಅದು? ರಚ್ಚೆವ ಎಂತ ಹೇಳುದು?
ಅದು ರಚ್ಚೆವು, ರಚ್ಚೆವು ಹೇಳ್ತಾರೆ ಇದಕ್ಕೆ, ರಚ್ಚೆವು ಎಲೆ.
ಹ್ಮ್.
ತುಳುವಿನಲ್ಲಿ ಮರ್ಸನ್ ಅಂತ ಹೇಳ್ತಾರೆ.
ಹಾ ಹಾ, ಕಸೋಳಿ ಪಾನ್.
ಹಾಂ, ನಮ್ಮ ಭಾಷೆಯಲ್ಲಿ ಕಸೋಳಿ ಪಾನ್ ಅಂತ ಹೇಳ್ತಾರೆ.
ಹ್ಮ್.
ತಂದೆ ಮನೆಯಲ್ಲಿ ಗಣೇಶ ಹಬ್ಬಕ್ಕೆ ಯಾವಾಗಲೂ ಚಕ್ಕುಲಿ ಸಹ ಮಾಡಲಿಕ್ಕಿದೆ. ಹಾಗೆ ಚಕ್ಕುಲಿ ಮತ್ತು ಉಂಡೆ ಮತ್ತು ಸ್ವಲ್ಪ ಹಿಟ್ಟಲ್ಲಿ ನೈವೇದ್ಯಕ್ಕೆ ತಕ್ಕ ವಡೆ ಸಹ ಮಾಡ್ತಾರೆ. ಹಾಗೆ ಅದನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ತಮ್ಮ ಮತ್ತು ತಮ್ಮನ ಹೆಂಡತಿ ಇವರು ಚಕ್ಕುಲಿ ಇವರೇ ಮಾಡ್ತಾರೆ ಹೇಳಿದರು. ಹಾಗೆ ನಾನೊಂದು ಎಂಟೂವರೆ ಅಷ್ಟೊತ್ತಿಗೆ ಮತ್ತೆ ವಾಪಸ್ ನಮ್ಮ ಮನೆಗೆ ಬಂದೆ. ಚಕ್ಕುಲಿ ಇಷ್ಟು ಮಾಡಿಟ್ಟರೆ ಆಗೋದಿಲ್ಲ, ಇದನ್ನು ಎಣ್ಣೆಯಲ್ಲಿ ಕರಿಲಿಕ್ಕಿದೆ. ಹಾಗೆ ಅಮ್ಮ ಈ ಕಡೆಯಿಂದ ಎಣ್ಣೆ ಎಲ್ಲ ಬಿಸಿ ಮಾಡಿ ಅಮ್ಮ ಕರೀಲಿಕ್ಕೆ ರೆಡಿಯಾಗಿದ್ದಾರೆ.
ನೋಡಿ ಚಕ್ಕುಲಿ ಚೌತಿಗೆ.
ಹ್ಮ್. ಉಂಡೆ ಚಕ್ಕುಲಿ ವಡೆ ಪಾಯಸ ಹತ್ತು ಸಂಗ.
ಹಾ, ಉಂಡೆ ಆಗ ಹೇಳಿದಲ್ವಾ,
ಇನ್ನೊಮ್ಮೆ ಹೇಳಿ.
ನಮ್ಮ ಗಣಪನ ಅಭಚಂದ್ರವೋ ಅದ ನೋಡಲು ಬಹು ಮಂದಿಯೋ, ಒಟ್ಟು ಕೂಡೋವೇವೋ ಭಜನೆ ಮಾಡೋವೇವೋ, ಎಲ್ಲರ ಹರಸಲು ನೀ ಬಾರೆಯ.
ಏ
ಉಂಡೆ ಚಕ್ಕುಲಿ ಒಡೆ ಪಾಯಸ, ತಿಂದು ಕೈ ಬಾಯಿ ಎನಗಾಯಸ, ಇಲ್ಲಿ ಇದೆ ಮೋದಕ ಕಡ. ನೋಡು, ಹೀಗೆ ಆಗ್ಬೇಕು, ಕಲರ್ ಬರಬೇಕು. ಇದಕ್ಕೆ ಹಿಟ್ಟು ಕಲಿಸುವಾಗ ಸ್ವಲ್ಪ ಅರಶಿನ ಹುಡಿ ಹಾಕಬೇಕು ಚೂರು.
ನಾವು ಚಕ್ಕುಲಿ ವಿಡಿಯೋ ಮಾಡಿ ಹಾಕಿದ್ದೇವಲ್ವಾ, ಎಲ್ರು ನೋಡಿದ್ದಾರೆ ಅದನ್ನು.
ಹೌದು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you.